ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ನೀವು ಆಲ್ರೆಡಿ ಟೈಟಲ್ಲು ಮತ್ತು ಥಂಬ್ನೈಲ್ ನೋಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ನಾನು ತಿಳ್ಕೊತಾ ಇದ್ದೀನಿ, ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು, ನಿಮ್ಗೆ ಏನಾದರೂ ಈ ಒಂದು ವೆಬ್ಸೈಟ್ ಗೊತ್ತಾದರೆ ನಿಮ್ಮ ಫೇವ್ರೇಟ್ youtubers ಯಾರ್ಯಾರಿದ್ದಾರೆ, ಸೊ ಎಷ್ಟು ಅರ್ನಿಂಗ್ ಮಾಡ್ತಿದ್ದಾರೆ ಮಂತ್ಲಿ ಮತ್ತು ಇಯರ್ಲಿ ಎಷ್ಟು ಅರ್ನಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಈಸಿಯಾಗಿ ತಿಳ್ಕೊಬೋದು. ಅಷ್ಟೇ ಅಲ್ಲದೆ ಅವರ ಒಂದು ಚಾನಲ್ ಯಾವ ಗ್ರೇಡಲ್ಲಿದೆ ಮತ್ತು ಅವರ ಒಂದು ಸಬ್ಸ್ಕ್ರೈಬರ್ಸ್ ದಿನದಿಂದ ದಿನಕ್ಕೆ ಎಷ್ಟು ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಅಥವಾ ವೀಕ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಅಂತ ಹೇಳಿ ತುಂಬ ಈಸಿಯಾಗಿ ಒಂದೇ ಸ್ಟೆಪ್ಪಲ್ಲಿ ತಿಳ್ಕೊಬೋದು ಫ್ರೆಂಡ್ಸ್. ಹೇಗೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟ್ ನೋಡ್ರಿ, ಹೆಂಗಂದ್ರೆ ಅರ್ಥ ಆಗುತ್ತೆ. ಏನಿಲ್ಲ, ಸಿಂಪಲ್ಲು. ನಿಮ್ಮ ಒಂದು ಕ್ರೋಮ್ ಓಪನ್ ಮಾಡಿಬಿಟ್ಟು ಕ್ರೋಮಲ್ಲಿ ಸೋಷಿಯಲ್ ಬ್ಲೇಡ್ ಅಂತ ಹೇಳಿ ಟೈಪ್ ಮಾಡಿ ಸರ್ಚ್ ಮಾಡಿರಿ. ಸೊ ಸರ್ಚ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೋಷಿಯಲ್ ಬ್ಲೇಡ್ ಮೇಲೆ ಈ ಥರ ಕ್ಲಿಕ್ ಮಾಡಿ, ಅದು ಫಸ್ಟ್ ಆಪ್ಷನ್ ತಗೊಳ್ಳಿ. ಇಲ್ಲಿ ನೋಡಿ, ಎಂಟರ್ ಯೂಟ್ಯೂಬ್ ಯೂಸರ್ ನೇಮ್ ಅಂತ ಇದೆ. ಸೊ ಇಲ್ಲಿ ನಾನು drbro ಅವರ ಒಂದು ನೇಮ್ನ ಸಮ ಹಾಕ್ತೀನಿ. ಏನಕ್ಕಂದ್ರೆ ತುಂಬ ಜನರು ಚಾನಲ್ನ ಹಾಕ್ತಾ ಕೂತಿರೆ ಆ ಟೈಮ್ ಲೆಂತ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ನಿಮ್ಮ ಇಷ್ಟ ಬಂದವರ ಚಾನಲ್ನ ಸಮೇತ ಇಲ್ಲಿ ಹಾಕಿ ಸರ್ಚ್ ಮಾಡ್ಬೋದು. ಮತ್ತು ನಾನು ಜಾಸ್ತಿ ತೋರಿಸಿದ್ರೆ ವೀಡಿಯೋ ಸಮೇತ ಲ್ಯಾಗ್ ಆಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತುಂಬ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನೆಲ್ಲ ಒಂದು ಫ್ಯೂಚರ್ಸ್ ಇದೆ ಅಂತ ಹೇಳಿ. ಸೊ ಇವಾಗ ನಾನು ಸರ್ಚ್ ಮಾಡ್ತಾ ಇದ್ದೀನಿ ನೋಡಿ, drbro ಅವರ ಒಂದು ಯೂಟ್ಯೂಬ್ ಚಾನಲ್ ನೇಮ್ನ ಹಾಕಿ ಸರ್ಚ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, drbro ಅವರ ಒಂದು ಬ್ಯಾನರ್ ಕಾಣಿಸ್ತಿದೆ. ಇಲ್ಲಿ drbro ಅವರ ಒಂದು ಲೋಗೋ ಇದೆ. ಇದು drbro ಅವರ ಅಫಿಷಿಯಲ್ ಚಾನಲ್ಲು, ಓಕೆನಾ. ಇಲ್ಲಿ drbro ಅವರು 151 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ. ಸಬ್ಸ್ಕ್ರೈಬರ್ಸು 2.35 ಮಿಲಿಯನ್ಸ್ ಇದ್ದಾರೆ. ವೀಡಿಯೋಸ್ ಇಷ್ಟು ವ್ಯೂಸ್ ಆಗಿದೆ ವೀಡಿಯೋಗೆ. Country India, channel type travel, ಮತ್ತು ಯೂಸರ್ ಕ್ರಿಯೇಟೆಡ್ ಅಂದರೆ drbro ಅವರು ಮಾರ್ಚ್ 27, 2018ರಂದು ಈ ಚಾನಲ್ನ ಕ್ರಿಯೇಟ್ ಮಾಡಿದ್ದಾರೆ, ಓಕೆನಾ. ಮತ್ತು ಪ್ರೆಸೆಂಟ್ ಚಾನಲ್ಲು drbro ಅವ್ರದ್ದು ಬಿ ಪ್ಲಸ್ಸಲ್ಲಿದೆ, ಅಂದರೆ ಗ್ರೇಡು ಬಿ ಪ್ಲಸ್ಸಲ್ಲಿದೆ. ಸೊ ಗ್ರೇಡ್ ಬಂದ್ಬಿಟ್ಟು ಇದು ಯಾವ ಥರ ಬರುತ್ತೆ ಅಂದರೆ ಫಸ್ಟು ಮೈನಸಲ್ಲಿರುತ್ತೆ, ಡಿ ಮೈನಸ್, ಆಮೇಲೆ D, D plus, C minus, ಆಮೇಲೆ ಸಿ, ಸಿ ಪ್ಲಸ್ ಆಗಿ ಬಿ ಮೈನಸ್ ಆಗಿ ಬಿ ಆಗಿ ಬಿ ಪ್ಲಸ್ ಆಗುತ್ತೆ. ಅದಾದಮೇಲೆ ಎ ಮೈನಸ್ ಆಗಿ ಎ ಪ್ಲಸ್ ಆಗುತ್ತೆ. ಸೊ ಈ ಥರ ಆಗುತ್ತೆ. ಸೊ ನಿಮಗೆ ಒಂದು ಅರ್ಥ ಆಗಲಿ ಅನ್ಕೊಂತೀನಿ. ಅಂದರೆ ಈ ಥರ ಈ ಒಂದು ಸೋಷಿಯಲ್ ಬ್ಲೇಡಲ್ಲಿ ಚಾನಲ್ ಗ್ರೇಡು ಬರುತ್ತೆ, ಓಕೆನಾ. ಸೊ ಇವಾಗ ಇಲ್ಲಿ ನೀವು ನಿಮಗೆ ಇನ್ನೊಂದು ತಿಳಿಸ್ಕೊಡ್ತೀನಿ ನೋಡಿ. ಸೊ drbro ಅವ್ರಿಗೆ ಅಂದರೆ ಯಾವ್ಯಾವ ಥರ ಒಂದು ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಿದ್ದಾರೆ ಅಂತ ಹೇಳಿ ಇಲ್ಲಿ ನೋಡಿ, ಒಂದೇ ದಿನಕ್ಕೆ 10K subscribers increase ಆಗಿದ್ದಾರೆ drbro ಅವ್ರಿಗೆ. ಇಲ್ಲಿ ನೋಡಿ, 2024 1/21 ಅಂದರೆ 2024 ಜನವರಿ 21ನೇ ತಾರೀಕು 10,000 ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಿದ್ದಾರೆ.
ಸೊ ಈ ರೀತಿ ಒಂದು ನೀವು ಇದನ್ನ ನೋಡ್ಕೋಬಹುದು. ಅಷ್ಟೇ ಅಲ್ದಿರ ಇಲ್ಲಿ ಎಸ್ಟಿಮೇಟೆಡ್ ಅರ್ನಿಂಗ್ಸ್ ಅವರ ಒಂದು ವಿಡಿಯೋಗೆ ಅವತ್ತು ಹಾಕಿರ್ತಾರಲ್ಲ, ಸೊ ಅವತ್ತು ಹಾಕಿರೋ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ, ಸೊ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಹೇಳಿ ಎಸ್ಟಿಮೇಟೆಡ್ ಅಂದರೆ ಅಂದಾಜು ಲೆಕ್ಕದಲ್ಲಿ ಹೇಳಿರ್ತಾರೆ. ಸೊ ಈಗ ಒಂದು ಸುಮಾರು ಈಗ ನಿಮಗೆ ಸ್ಯಾಲ್ರಿ ಎಲ್ಲ ತೆಗೆದುಬಿಟ್ಟು ಎಷ್ಟು ಉಳಿಸ್ತೀಯಪ್ಪ ಅಂದರೆ ಒಂದು ಸುಮಾರು ಒಂದು 3,000-4,000 ಉಳಿತಂದು ನೀವು ಅಂದಾಜಲ್ಲಿ ಹೇಳ್ತೀರಲ್ಲ. ಸೊ ಆ ಥರ ಈ ಅಂದಾಜು ಲೆಕ್ಕದಲ್ಲಿ $50ರಿಂದ $796 ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, 2024-1-18. ಸೊ DrBro ಅವರ ಒಂದು ರೆವೆನ್ಯೂ ಈ ಥರ ಇದೆ. ಇವಾಗ ಇಲ್ಲಿ ನೋಡಿ, ಇಷ್ಟೊತ್ತು ನೀವು DrBro ಅವರ ಸಿಂಗಲ್ ವಿಡಿಯೋ ರೆವೆನ್ಯೂ ನೋಡಿದ್ರಿ. ಇವಾಗ ಮಂತ್ಲಿ ರೆವೆನ್ಯೂ ನೋಡ್ಕೊಳ್ರಿ. ಇಲ್ಲಿ ಅಂದಾಜು ಲೆಕ್ಕದಲ್ಲಿ 3K ಇಂದ $47K ಕೊಟ್ಟಿದ್ದಾರೆ. ಅಂದರೆ $3,000 $47,000 DrBro ಅವರು ಪರ್ ಮಂತ್ ಅರ್ನ್ ಮಾಡ್ತಾರೆ. ಸೊ ಇವಾಗ ನಮಗೆ ಪ್ರೆಸೆಂಟ್ $1ಗೆ 83 ರುಪೀಸು ಇದೆ ಇಂಡಿಯನ್ ಕರೆನ್ಸಿಲಿ. ಸೊ ಹಾಗಾಗಿ ನೀವು ಆರಾಮಾಗಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಅಂದರೆ ಯಾವ ಥರ ಅಂದರೆ 3000 ಇಂಟು 83 ಬಂದರೆ ಏನು ಬರುತ್ತಲ್ಲ, ಸೊ ಆ ಒಂದು ಅಮೌಂಟ್ ಅದು ಮಿನಿಮಮ್ ಅಮೌಂಟು. ಸೊ ನೀವು 47,000 ಇಂಟು 83 ಹೊಡೆದ್ರೆ ಆ ಒಂದು ಅಮೌಂಟು ಸಮೇತ ಡಾಕ್ಟರ್ ಅವರು ತಿಂಗಳಿಗೆ ತಗೊಳ್ತಾರೆ. ಸೊ ಅಂದಾಜು ಲೆಕ್ಕದಲ್ಲಿ ನಿಮ್ಮ ಒಂದು ಫೇಮಸ್ youtubers ಎಲ್ಲ ಯಾರಿದ್ದಾರೆ, ಸೊ ಅವರ ಒಂದು ರೆವೆನ್ಯೂ ಅಥವಾ ನಿಮ್ಮ ಒಂದು ಚಾನಲ್ ಇದನ್ನ ರೆವೆನ್ಯೂ ಆಗಲಿ, ನಿಮ್ಮ ಒಂದು ಚಾನಲ್ ಗ್ರೇಡ್ ಆಗಲಿ, ಡೀಟೇಲ್ಸ್ ಆಗಲಿ ಆರಾಮಾಗಿ ಇಲ್ಲಿ ತಿಳ್ಕೊಬಹುದು. ಫ್ರೆಂಡ್ಸ್, ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ Khadakmandi ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.